ಡಾಕ್ಟರ್, ಫೀಮೇಲ್ ಫರ್ಟಿಲಿಟಿಗೆ ಯಾವುದೆಲ್ಲ ಕಾರಣಗಳು ಬರುತ್ತೆ?
ಈಗ ನಾವು ಹೋದ ಎಪಿಸೋಡ್ಸಲ್ಲೆಲ್ಲ ಮೇಲ್ ಫರ್ಟಿಲಿಟಿ ಬಗ್ಗೆ ತುಂಬ ಚೆನ್ನಾಗಿ ಡಿಸ್ಕಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಮೇಲ್ ಫರ್ಟಿಲಿಟಿಗೆ ಏನೇನು ಕಾರಣ ಅಂತ. ಇವಾಗ ಒಂದು ಕಪಲ್ಲು ಇನ್ಫರ್ಟೈಲ್ ಆಗೋದಕ್ಕೆ ಆಲ್ಮೋಸ್ಟ್ ಮುಂಚೆ 15% ಅಂತ ಹೇಳೋರು, 15% ಕಪಲ್ಸ್ are infertile ಅಂತ. ಇವಾಗ ಅದು 30%ವರೆಗೂ ಬರ್ತಾ ಇದೆ.
ಹ್ಮ್
ಆ 30% ಕಪಲ್ಸಲ್ಲಿ ಯಾತಕ್ಕೆ ಮಕ್ಕಳಾಗಲ್ಲ ಅನ್ನೋದಕ್ಕೆ ಅದರಲ್ಲಿ ಒಂದು ಅರ್ಧ 50%, 55% ಗಂಡಸರಲ್ಲಿ ಸಮಸ್ಯೆ ಇರೋದು, ಇನ್ನು ಮಿಕ್ಕಿತ್ತು 45% ಹೆಂಗಸರಲ್ಲಿರೋ ಸಮಸ್ಯೆ ಅಂತ ಸಾಧಾರಣವಾಗಿ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಅಂದರೆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಹೇಳುತ್ತೆ. ಈ ಹೆಂಗಸರಲ್ಲಿ ಸಮಸ್ಯೆಗಳಲ್ಲಿ ಸಾಕಷ್ಟು ನಮ್ಮ ಆಯುರ್ವೇದದಲ್ಲಿ ಯೋನಿ ವ್ಯಾಪತ್ಸ್ ಅಂತ ಕಂಪ್ಲೀಟಾಗಿ ಡಿಸ್ಕ್ರೈಬ್ ಆಗಿದೆ, ಮತ್ತು ಆರ್ತವ ಸಮಸ್ಯೆಗಳು ಅಂತ. ಮೊದಲನೇದು ಯೋನಿ ವ್ಯಾಪತ್ಗಳು.
ಹ್ಮ್
ಯೋನಿ ವ್ಯಾಪತ್ಗಳಲ್ಲಿ ಸಾಕಷ್ಟು ಬೇರೆ ಬೇರೆ ವೆರೈಟಿಗಳಿದೆ. ನಾನು ಏನು ಯೋನಿ ಪ್ರದೇಶ, ಗರ್ಭ ಪ್ರದೇಶದಲ್ಲಿ ಏನೇನು ಸಮಸ್ಯೆಗಳೆಲ್ಲ ಅದೆಲ್ಲ ಕವರ್ ಆಗುತ್ತೆ ಯೋನಿ ವ್ಯಾಪತ್ಗಳು.
ಹ್ಮ್ ಹ್ಮ್
ಎರಡನೇದು ವಂದ್ಯತ್ವ ಅಂತ. ಕೆಲವು ಸಲ ಏನಾಗುತ್ತೆ ಅಂದರೆ ಮಕ್ಕಳು ಹುಟ್ಟುತ್ತಾರೆ, ಆದರೆ ಸ್ಟಿಲ್ ಅಂದರೆ ಮಗು ಹುಟ್ಟಿದಾಗಲೇ ಸತ್ತೋಗ್ಬಿಟ್ಟಿರುತ್ತೆ, ಅಥವಾ ಗರ್ಭದಲ್ಲೇ ಸತ್ತೋಗಿರುತ್ತೆ, ಅಥವಾ ಒಂದ್ಸಲಿ ಮಗು ಚೆನ್ನಾಗಾಗತ್ತೆ, ಎರಡನೇದಿಂದ ಮಿಸ್ಕ್ಯಾರೇಜ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಸೊ ಇದಕ್ಕೆಲ್ಲ ವಂದ್ಯತ್ವದ್ದು ಪ್ರಕರಣದಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಅದು that is also a problem, ಅದನ್ನು ಒಂದು ಸಮಸ್ಯೆ. ಅದನ್ನ ನಂತರ ಆರ್ತವ ಕ್ಷೀಣತೆ, ಮೆನ್ಸ್ಟ್ರಲ್ ಫ್ಲೋ ಚೆನ್ನಾಗಿರಲ್ಲ, ಒಂದೇ ದಿವಸ ಬ್ಲೀಡಿಂಗ್ ಆಗುತ್ತೆ, ಅಥವಾ ಒಂದು ಫ್ಯೂ ಡ್ರಾಪ್ಸ್ ಆಗುತ್ತೆ, ಅಥವಾ ಒಂದು ಸೈಕಲ್ ಆಗುತ್ತೆ ಇನ್ನೊಂದು ಆಗಲ್ಲ. ಸೊ ಇದೆಲ್ಲ ಆರ್ತವ ಕ್ಷೀಣತೆ. ಆಮೇಲೆ ನೆಕ್ಸ್ಟು ಆರ್ತವ ವೃದ್ಧಿ, ತುಂಬ ಹೆವಿ ಬ್ಲೀಡಿಂಗ್ ಆಗೋದು, ಏನಾಗ್ಬಿಟ್ರೆ ಫುಲ್ಲು ಸುಸ್ತು, ಸುಮಾರು ಪ್ಯಾಡ್ಗಳು ಉಪಯೋಗಿಸ್ತಾರೆ ಹೆಂಗಸರು.
ಹ್ಮ್ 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 ಹ್ಮ್
ಸೊ ಅದನ್ನು ಒಂದು ಸಮಸ್ಯೆ. ಆರ್ತವ ದುಷ್ಟಿ ಅಂದರೆ ಆರ್ತವದಲ್ಲಿ ಏನಾರು ಸಮಸ್ಯೆಗಳಿತ್ತು ಅಂದರೆ ಕಲರ್ ಕರೆಕ್ಟಾಗಿಲ್ಲ, ಕ್ಲಾಟ್ಸ್ ತುಂಬ ಹೋಗ್ತಾ ಇದೆ, ಫೋಮಿ ಇದೆ, ಇದೆಲ್ಲ ಕವರ್ ಆಗುತ್ತೆ. ನೆಕ್ಸ್ಟು ಇನ್ನೊಂದೇನು ಅಂದರೆ ಪ್ರದರ, ಹೆವಿ ಬ್ಲೀಡಿಂಗ್, ಅದು ಒಂದು ಇತ್ತೀಚೆಗೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಹೆಂಗಸು 35 ನಂತರ ಈ ಬ್ಲೀಡಿಂಗ್ ಡಿಸಾರ್ಡರ್ಸ್ ಕಂಪಲ್ಸರಿ ಆಗೋಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್
ಕಂಟಿನ್ಯೂಸ್ ಆಗಿ 15 ದಿವಸ ಬ್ಲೀಡಿಂಗ್ ಆಗೋದು, ಅದರಿಂದ ಹಿಮೋಗ್ಲೋಬಿನ್ ಲೆವೆಲ್ಸ್ ಕಮ್ಮಿ ಆಗುತ್ತೆ, ತುಂಬ ಶಕ್ತಿ ಕಮ್ಮಿ ಆಗುತ್ತೆ, ಮನೇಲಿ ಒಂದು ದೊಡ್ಡ ಸಮಸ್ಯೆಗಳಾಗ್ತಾಯಿದೆ.
ಬ್ಲೀಡಿಂಗ್.
ಎಸ್ಪೆಷಲಿ ಈ ಮಾಡರ್ನ್ ಡೇಯಲ್ಲಿ ಒಂದು 35-40 ಆಗೋಯ್ತು ಅಂದರೆ ಅದು ಹಾಸ್ಪಿಟ್ಲ್ಗಳು ಎಲ್ಲ ಕಡೆ ಎದ್ದೇಳ್ತಾ ಇದೆ, ಎಲ್ಲ ಗರ್ಭಾಶಯ ತೆಗೆಯೋದಕ್ಕೆ ಏನು ಆಪ್ಷನ್ನು ಬೇರೆ ಇರಲ್ಲ ಅವರಿಗೆ, ಅಥವಾ ಹಾರ್ಮೋನ್ ಟ್ಯಾಬ್ಲೆಟ್ಸು ಇದು ತೊಗೊಳೋದು.
ಹ್ಮ್ ಹ್ಮ್
ಸೊ ಇದು ಸಾಕಷ್ಟು ಬೇರೆ ಬೇರೆ ಇದರಲ್ಲಿ ನಮ್ಮ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅದಕ್ಕೆ ಕರೆಕ್ಟಾಗಿ ಸ್ತ್ರೀ ತಜ್ಞರ ಹತ್ರ ಕೂತ್ಕೊಂಡು ಆಯುರ್ವೇದ ತಜ್ಞರ ಹತ್ರ ಅದನ್ನೆಲ್ಲ ಡಯಾಗ್ನೋಸ್ ಮಾಡ್ಕೊಂಡು ಇದೆಲ್ಲ ಮಾಡ್ತೀವಿ. ಇದರಲ್ಲೇ ಕೆಲವು ಸಲ ನಾವು ಜನರಲ್ ಆಗಿ ಒಂದು ಫರ್ಟಿಲಿಟಿ ಕಾರಣಗಳು ಬೇರೆ ಬೇರೆ ಏನು ಅಂತ ಹೇಳಿದ್ರೆ, ಮೆನ್ಸ್ಟ್ರಲ್ ಸಪ್ರೆಷನ್ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್ ಓಕೆ.
ಇವಾಗ ಮೆನ್ಸಸ್ಸು ನಾರ್ಮಲಾಗಿ ಆಗ್ತಾ ಇರುತ್ತೆ. ಕಾಲೇಜ್ ಹೋಗೋ ಹುಡುಗಿರು ಅಥವಾ ಡಿಗ್ರಿಗೆ ಹೋಗೋ ಹುಡುಗಿರು ಅಥವಾ ಮದುವೆ ಆಗಿದ ಮೇಲೂ ಮೆನ್ಸ್ಟ್ರೇಷನ್ ನಾರ್ಮಲಾಗಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಪರ್ಪಸ್ಫುಲ್ಲಾಗಿ ಇವ್ರು ಸಪ್ರೆಸ್ ಮಾಡ್ಕೊಳ್ಳೋದು, ಪೀರಿಯಡ್ ಪೋಸ್ಟ್ಪೋನಿಂಗ್ ಟ್ಯಾಬ್ಲೆಟ್ಸು ಇದನ್ನು ತೊಗೊಳ್ಳೋದು, ನಾನು ಯಾವುದೋ ಬೇರೆ ಆ್ಯಕ್ಟಿವಿಟಿ ಮಾಡ್ತಾಯಿದ್ದೀನಿ ಅಂತ ತೊಗೊಳ್ಳೋದು, ಅಥವಾ ಈ ಸಪ್ರೆಷನ್ ಆಗೋದು.
ಹೌದು.
ಈ ನಿಮಗೆ ಗೊತ್ತಾ, ಈ ಲಿಪ್ಸ್ಟಿಕ್ಕು ಇದರಲ್ಲೆಲ್ಲ ಕೆಲವು ಸಲ ಟೆಸ್ಟೋಸ್ಟೆರಾನ್ ಇನ್ಕ್ರೀಸಿಂಗ್ ಹಾರ್ಮೋನ್ಸ್ ಎಲ್ಲ ಇರುತ್ತೆ. ಅದ್ರಲ್ಲಿ ಕೆಲವು ಕೆಮಿಕಲ್ಸು ಟೆಸ್ಟೋಸ್ಟೆರಾನ್ ಇಂಪ್ರೂವ್ ಇದು ಜಾಸ್ತಿ ಮಾಡಿಬಿಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇವು ಎಲ್ಲ ಉಪಯೋಗಿಸ್ಕೊಳ್ಳೋದು. ಆಮೇಲೆ ಸಾಕಷ್ಟು ಬೇರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು ಕೂಡ ತುಂಬ ಮೆನ್ಸ್ಟ್ರೇಷನ್ ಸಪ್ರೆಷನ್ ತುಂಬ ಕಾರಣ. ಆಮೇಲೆ ನಾನು ಒಂದು ಸಿಸ್ಟಮ್ನ ನಾನೇನು ಹೇಳ್ತಾ ಇಲ್ಲ, ಬಟ್ ಏನಾಗುತ್ತೆ ಕೆಲವು ಸಲ ಗೈನಕಾಲಜಿಸ್ಟು ಮಾಡರ್ನ್ ಸಿಸ್ಟಮಲ್ಲಿ ಇವಾಗ ತುಂಬ ಹುಷಾರಾಗಿ ಟ್ರೀಟ್ ಮಾಡ್ತಾರೆ ಸಣ್ಣ ಹುಡುಗಿರನ್ನ. ಸೊ ಇನಿಷಿಯಲ್ಲಾಗಿ ಹಾರ್ಮೋನ್ ಟ್ಯಾಬ್ಲೆಟ್ಸ್ ಕೊಡೋದು ಇದನ್ನು ತುಂಬ ಸಮಸ್ಯೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಆಮೇಲೆ ಎರಡನೇದು ದೊಡ್ಡ ಸಮಸ್ಯೆ ಆಗ್ತಾ ಇರೋದು ಹೆಂಗಸರಲ್ಲಿ ಈಟಿಂಗ್ ಡಿಸಾರ್ಡರ್ಸ್.
ಓಕೆ.
ಒಂದು ಈ ಜನ್ರೇಷನಲ್ಲಿ ಬರ್ತಾ ಇರೋದು ಅನರೆಕ್ಸಿಯಾ, ಊಟನೇ ಸರಿಗೆ ಮಾಡಲ್ಲ, ತುಂಬ ಸಣ್ಣ ಇರಬೇಕು, Facebook ಇದೆ, Instagram ಇದೆ, everybody is watching you, ಫೋಟೋಗಳು ಅಪ್ಲೋಡ್ ಮಾಡಬೇಕು, ಸೆಲ್ಫಿಗಳು ಅಪ್ಲೋಡ್ ಮಾಡಬೇಕು, ಊಟ ಸರಿಗೆ ತಿಂದೇ ಇರೋದು ಇದು ಒಂದು ದೊಡ್ಡ ಕಾರಣ.
ಹ್ಞೂ ಹ್ಞೂ Correct correct. ಹ್ಞೂ ಹ್ಞೂ
ಅದು ತುಂಬ ನಾನು ಹೇಳ್ದಂಗೆ ಆಹಾರ ಸರಿಗೆ ತಿಂದರೆ ರಸಧಾತು ಪೋಷಣೆ ಆಗಲ್ಲ, ಅದಕ್ಕೆ ಅದು ಆರ್ತವಕ್ಕೆ, ಕ್ಷೀಣ ಆರ್ತವಕ್ಕೆ ಕಾರಣ ಇದು ಒಂದು.
ಪ್ರಾಬ್ಲಮ್.
ಅಥವಾ ತುಂಬ ತಿನ್ನೋದು, ಅಥವಾ ತುಂಬ ಜಂಕ್ ಫುಡ್ಡು, ಈ ಚೀಸು, ತುಂಬ ಎಣ್ಣೆ ಮತ್ತು ಕಾರ್ಬೋಹೈಡ್ರೇಟ್ಸು, ಸಕ್ಕರೆ, ಕೋಕೋ ಕೋಲಾ, ಪೆಪ್ಸಿಗಳು ಕುಡಿಯೋದು, ಇದರಿಂದ ಬೊಜ್ಜುತನ ಬರೋದು, ಇದು ಇನ್ನೊಂದು ಕಾರಣ.
ಹ್ಞೂ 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 ಹ್ಞೂ
ಕೆಲವು ಸಲ ಏನಾಗ್ತದೆ ಅಂದರೆ ಈ ಜನ್ರೇಷನಲ್ಲಿ ಪಾಪ ಅವ್ರಿಗೆ ಏನು ಅಂತ ದಿಕ್ಕಿಲ್ಲದೆ ಇರೋಂಗೆ ಓಡಾಡ್ತಾ ಇದ್ದಾರೆ. ಅಥವಾ ಇವೆಲ್ಲ ತಿಂದರೆ ತುಂಬ ದಪ್ಪ ಆಗ್ತಾರೆ, ಅಥವಾ ಇದೆಲ್ಲ ಮಾಡಿದ್ರೆ ತುಂಬ ಸಣ್ಣ ಆಗ್ತಾರೆ.
ಹ್ಞೂ ಸಣ್ಣ ಆಗ್ತಾರೆ.
ಸೊ ಅನರೆಕ್ಸಿಯಾ, ಒಬೆಸಿಟಿ ಮಧ್ಯದಲ್ಲಿ ಮೇಂಟೈನ್ ಆಗಬೇಕು ಅಂದರೆ ಅಮ್ಮನ ಜೊತೆ ಡಿಸ್ಕಸ್ ಮಾಡಿ ಅಮ್ಮ ಅಜ್ಜಿ ಏನು ಆಹಾರ ಕೊಡ್ತಾರೆ ಅದನ್ನು ಸೇವನೆ ಮಾಡಬೇಕು. ಹೆಲ್ತಿ ಡಯಟ್ ಅನ್ನೋದು ತುಂಬ ಇಂಪಾರ್ಟೆಂಟು, ಮನೆ ಆಹಾರ ತುಂಬ ಇಂಪಾರ್ಟೆಂಟು.
ಇಂಪಾರ್ಟೆಂಟ್. ಮನೆ ಆಹಾರನ ಸೇವನೆ ಜಾಸ್ತಿ ಮಾಡಬೇಕು.
ಇವಾಗ ನಾವು ನಮ್ಮ ಆಯುರ್ವೇದದಲ್ಲೂ ಈ ಪಾಲಿಸಿಸ್ಟಿಕ್ ಫೀಚರ್ಸ್ ಅಂದರೆ ಒಂದು ಪುಷ್ಪಾಗ್ನಿ ಅಂತ ಒಂದು ಹೆಸರು ಕೊಟ್ಟಿದ್ದಾನೆ ಒಂದು ಹೆಂಗಸು. ಆ ಹೆಂಗಸು ಹೆಂಗಂದ್ರೆ ದಪ್ಪ ಇರ್ತಾಳೆ, ಮುಖದ ಮೇಲೆ ಕೂದಲಿರುತ್ತೆ, ಆಯಿತಾ?
ಹ್ಞೂ ಹ್ಞೂ
ಈ ಒಂಥರ ಈ PCOS ಲಕ್ಷಣಗಳು, ಪಾಲಿಸಿಸ್ಟಿಕ್ ಫೀಚರ್ಸ್ ಅಂತ ಏನು ಕರಿತೀವಿ.
ಓಕೆ ಓಕೆ.
ಸೊ ಹೀಗೆ ಈ ಒಬೆಸಿಟಿ ಅನ್ನೋದು ಒಂದು ತುಂಬ ದೊಡ್ಡ ಸಮಸ್ಯೆ ಆಗ್ತಾದೆ. ಮೇನ್ ರೀಸನ್ ಒಬೆಸಿಟಿಗೆ ಏನು ಕಾರಣ ಆಗ್ತಾ ಇರೋದು ಅನ್ನೋದು ಲ್ಯಾಕ್ ಆಫ್ ಎಕ್ಸರ್ಸೈಸ್.
ಓಕೆ.
ಮುಂಚೆ ಹೆಂಗಸರೆಲ್ಲ ಮನೆಯಿಂದ ಕಾಲೇಜಿಗೆ ನಡ್ಕೊಂಡು ಹೋಗ್ತಾಯಿದ್ರು, ಒಂದು 5-6 ಕಿಲೋಮೀಟ್ರ್ ಡಿಸ್ಟೆನ್ಸ್ ವಾಕಿಂಗ್ ಇರ್ತಾಯಿತ್ತು.
ಹೌದು,
ಆಮೇಲೆ ಬಸ್ಗಳು ಬಂತು, ಬಸ್ಗಳು ಬಂದಿದ ಮೇಲೆ ಆ ವಾಕಿಂಗು ಎಲ್ಲ ಕಮ್ಯೂಟಿಂಗ್ ಕಮ್ಮಿ ಆಯಿತು. ಇವಾಗ ಮೊಪೆಡ್ಗಳು ಬಂದಿದೆ, 18 ಇಯರ್ಸಿಗೆ ಲೈಸೆನ್ಸ್ ಬರ್ತಾಯಿದೆ, ಎಲ್ಲ ಕಡೆ ಗಾಡಿಯಲ್ಲೇ ಓಡಾಡ್ತಾರೆ. ಸೊ ಎಕ್ಸಸೈಸ್ ಇನ್ನೂ ಕಮ್ಮಿ ಆಗ್ತಾಯಿದೆ.
ನಿಜ ನಿಜ.
Exercise has become only part of gym.